ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನದ ಈ ವಿಡಿಯೋದೊಳಗೆ ಈಸಿಯಾಗಿ ಅಗದಿ ಯಾವುದು ಪಾಕ್ ಇಲ್ಲಾರ್ದ ಮತ್ತು ತುಪ್ಪ ಹಾಕೊಳ್ಳಾರ್ದ ಶೇಂಗಾದ ಉಂಡಿನ ಹೆಂಗೆ ಕಟ್ಟೋದು ಎಂಬುದನ್ನು ತೋರಿಸ್ಲಿಕತ್ತೀನಿ. ಈ ವಿಡಿಯೋದೊಳಗೆ ಈಗ ಏನದ ನೋಡ್ಕೊಂಬರೋಣಂತ.
ಇದು ನೋಡ್ರಿ, ಒಂದು ಪಾತೇಲಿ ಎಷ್ಟು ಏನದ ಇಲ್ಲಿ ಶೇಂಗಾ ತೊಗೊಂಡೆ ನಾನು. ಹಸಿ ಶೇಂಗಾ ಅಂದ್ರೆ ಒಣವ ಹುರಿದಿಲ್ಲ ಇನ್ನು. ಆ ಶೇಂಗಾ ತೊಗೊಂಡಿನಿ ಒಂದು ಪಾತೇಲಿ. ಇದು ಬಹುಶಃ ಒಂದು ಅರ್ಧ ಕೆಜಿ ಅಷ್ಟು ಇರ್ಬೋದು ಅನ್ಕೋತೀನಿ. ನಾನು ಈ ಪಾತೇಲಿಲಿ ಒಂದು ಪಾತೇಲಿ ಶೇಂಗಾ ತೊಗೊಂಡಿನಿ. ಈಗ ಇವನೇನದ ಈ ಬುಟ್ಟಿಗೆ ಹಾಕೋಣ. ಮತ್ತು ಅದ ಪಾತೇಲಿಲೆ ಒಂದು ಪಾತೇಲಿ ಏನದ ಬೆಲ್ಲ ತೊಗೊಂಡಿನಿ. ಎಷ್ಟು ಶೇಂಗಾ ತೊಗೊಂಡಿರ್ತೀವಿ ಅಷ್ಟ ಬೆಲ್ಲ ತೊಗೋಬೇಕು. ಇದೇನದ ನಾನು ಕುಟ್ಟಿದ ಬೆಲ್ಲ ತೊಗೊಂಡಿನಿ, ಅಂದ್ರೆ ಕಲ್ಲಿಲೆ ಜಜ್ಜಿರ್ತೀವಲ್ಲ ಅಂಥ ಬೆಲ್ಲ ತೊಗೊಂಡಿನಿ. ಇಲ್ಲೇ ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಸ್ವಲ್ಪ ದಪ್ಪ ತಳದ ಇಟ್ಕೊಂಡ್ರೆ ಚಲೋ ಆಗ್ತದೆ. ನೀವು ಸಣ್ಣ ಇಟ್ಕೊಂಡ್ರು ಸಾವಕಾಶ ಹುರಿಬೋದು, ಅಥವಾ ಜೋರು ಉರಿಯೊಳಗೆ ಏನದ ಬಿಡ್ಲಾರ್ದಂಗೆ ಕೈ ಆಡ್ಸಿದ್ರೆ ಒಂದೇ ಸಮ ಏನದ ಶೇಂಗಾ ಹುರಿತಾವ. ಈಗೇನದ ಈ ಶೇಂಗಾ ನಾನಿಲ್ಲೇ ಹಾಕೊಳಕತ್ತೀನಿ. ಹಾಕೊಂಡು ಕೆಂಪಾಗೋಂಗ ಇವನ್ನೇನದ ಹುರ್ಕೋಣ ಮೊದಲಿಗೆ. ಶೇಂಗಾ ಏನವ ಇವು ಕೆಂಪಗ ಹುರಿದಾವ ನೋಡ್ರಿ, ಸಿಪ್ಪಿ ಬಿಡ್ಲಿಕ್ಕತ್ತಾವ ಹಿಂಗ. ಈಗೇನದ ಇದನ್ನ ನಾನು ಗ್ಯಾಸ್ ಆಫ್ ಮಾಡ್ಲಿಕ್ಕತ್ತೀನಿ. ಏನದ ಸ್ವಲ್ಪ ಬೆಚ್ಚಗಾಗೋವರೆಗೂ ಬಿಡೋಣ ಅಂತ, ಪೂರ್ಣ ತಣ್ಣಗಾಗೋದು ಬೇಡ. ಸ್ವಲ್ಪ ಬೆಚ್ಚಗಾದ್ಮೇಲೆ ಇವನ್ನೇನದ ಮಿಕ್ಸರ್ಗೆ ಹಾಕೋಣ. ನೋಡ್ರಿ ಹುರಿದಾವ ಹಿಂಗೆ. ಇಲ್ಲಿ ನೋಡ್ರಿ ಶೇಂಗಾ ಏನವ ಬೆಚ್ಚಗಾಗ್ಯಾವ, ಪೂರ್ಣ ತಣ್ಣಗಾಗಿಲ್ಲ. ಮತ್ತೇನೋ ಒಂದೇ ಸಮ ಹುರಿದಾವ. ಹಿಂಗೆ ಮಾಡಿದ್ಕೊಂಡು ಸಿಪ್ಪಿ ಹೊರಗೆ ಬರ್ತದೆ. ಮತ್ತು ನೋಡ್ರಿ ಹಿಂಗೆ ಕೆಂಪಾಗ್ಯಾವ. ಹಿಂಗಾದ್ರೆ ಬಾಯಾಗ ಉಂಡೇನದ ಟೇಸ್ಟ್ ಆಗ್ತದೆ, ಚಲೋ ಆಗ್ಯಾವ. ಈಗ ಇದು ಶೇಂಗಾ ಏನದ ನಾನು ಮಿಕ್ಸರ್ಗೆ ಹಾಕೊಳಕತ್ತೀನಿ ಜಾರಿಗೆ. ಇಲ್ಲ ನಾನು ಸಿಪ್ಪಿ ತೆಗಿಲಿಕತ್ತಿಲ್ಲ, ಹಂಗೆ ಏನದ ಪುಡಿ ಮಾಡ್ಕೋತೀನಿ ನಾನು. ಮೊದ್ಲೇನದ ಅರ್ಧ ಹಾಕೊಂಡು ಪುಡಿ ಮಾಡ್ಕೋಣ. ಇದನ್ನ ಪುಡಿ ಮಾಡ್ಕೊಂಬರ್ತೀನಿ. ಹಿಂಗೆ ಪುಡಿ ಮಾಡ್ಕೊಂಡು ಭಾಳ ಸಣ್ಣ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ರೆ ಚಲೋ ಆಗ್ತದೆ. ಈಗ ಇದನ್ನ ಒಂದು ಬುಟ್ಟಿಗೆ ತಗೋಣ. ಈ ಪುಡಿ ಏನದ ನಾನು ಶೇಂಗಾ ಪುಡಿನ ಇದಕ್ಕೆ ಹಾಕೊಳಕತ್ತೇನೆ. ಅದ ಜಾರಿಗೆ ಏನದ ನಾನು ಇಲ್ಲಿ ಬೆಲ್ಲ ತೊಗೊಂಡಿರ್ತೀನಲ್ಲ, ಒಂದು ಬೆಲ್ಲ ತೊಗೊಂಡಿನಿ ಒಂದು ಪಾತೇಲಿ, ಒಂದು ಪಾತೇಲಿ ಶೇಂಗಾ ತೊಗೊಂಡಿನಿ. ಈ ಬೆಲ್ಲ ಏನದ ನಾನು ಇದಕ್ಕೆ ಹಾಕ್ಕೊಳಕತ್ತೀನಿ. ಜಾರಿಗೆ ಹಾಕ್ಕೊಂಡು ಇದನ್ನು ಒಮ್ಮೆ ಗರ್ ಹಂಚ್ಕೊಂಡ್ರೆ ಏನಾಗ್ತದೆ, ನಿಮ್ಗೆ ಕರಣಿ ಸಿಗಂಗಿಲ್ಲ, ಪೂರ್ಣ ಮೆತ್ತಗಾಗ್ತದೆ ಬೆಲ್ಲ. ಇಲ್ಲ ಅಷ್ಟು ಹಾಕ್ಕೊಂಡೆ ನಾನು. ಈಗ ಇದನ್ನೇನದ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಇದು ನೋಡ್ರಿ ಬೆಲ್ಲ ಏನದ ಮಿಕ್ಸರ್ಗೆ ಹಾಕೊಂಬಂದಿ ನಾನು. ನಿಮ್ಗೆ ಮೆತ್ತಗೆ ಬೆಲ್ಲ ಸಿಗ್ತದೆ, ಒಂದು ಹಳಕ್ಕೆ ಬರಂಗಿಲ್ಲ ಹಿಂಗೆ ಮಿಕ್ಸರ್ಗೆ ಹಾಕೊಳ್ಳೋದ್ರಿಂದ. ಇದನ್ನೇನದ ಈಗ ಶೇಂಗಾ ಪುಡಿ ತೊಗೊಂಡಿವಲ್ಲ ಆ ಬುಟ್ಟಿಗೆ ಹಾಕೋಣ ಇದನ್ನು. ಇಲ್ಲಿ ಈ ಬುಟ್ಟಿಗೆ ನಾನು ಬೆಲ್ಲ ಹಾಕೊಳಕತ್ತೀನಿ. ನೋಡ್ರಿ ಎಷ್ಟು ಚಲೋ ಆಗ್ಯದ ಬೆಲ್ಲ. ಹಿಂಗಾದ್ರೆ ಏನದ ಮೆತ್ತಗೂ ಆಗ್ತದೆ ನಿಮ್ಗೆ, ಉಂಡಿನೂ ಏನದ ಚಲೋ ಬರ್ತಾವ.
ಇಲ್ಲಿ ಅಷ್ಟು ಬೆಲ್ಲ ಏನದ ನಾನು ಈ ಬುಟ್ಟಿಗೆ ಹಾಕ್ಕೊಂಡೆ ನೋಡ್ರಿ. ಇಲ್ಲೇ ನೀವು ಉಳಿದಿರ್ತಾವಲ್ಲ ಅರ್ಧ ಶೇಂಗಾ, ಇವನು ಏನದ ಇನ್ನೊಮ್ಮೆ ಬೆಲ್ಲ ಹಾಕೊಂಡ್ಮೇಲೆ ಇವನ್ನ ಹಾಕೊಂಡು ಬರ್ತೀನಿ ನಾನೀಗ. ಇದನ್ನು ಪುಡಿ ಮಾಡ್ಕೊಂಡ್ ಬರ್ತೀನಿ ಈ ಶೇಂಗಾನು. ನೋಡ್ರಿ, ಇದನ್ನು ಏನದ ತರಿ ತರಿಯಾಗಿ ಹಿಂಗೆ ಪುಡಿ ಮಾಡ್ಕೊಂಡು ನಾನು ಈಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಲ್ಲ ಏನದ ಈಗ ಚಲೋತ್ನಂಗೆ ಕೈ ಆಡ್ಸ್ಕೊಂಡು ಎಲ್ಲಾನು ಬೆಲ್ಲ ಶೇಂಗಾ ಒಂದು ಗುಡ್ ಹಂಗೆ ಒತ್ತಿ ಒತ್ತಿ ಕೈ ಆಡ್ಸ್ಕೊಂಡ್ರೆ ನೀವು ಮೆತ್ತಗೆ ಆಗೇ ಬಿಡ್ತದೆ. ಇದಕ್ಕೆ ಏನದ ತುಪ್ಪ ಬೇಡ, ಏನೂ ಬೇಡ, ಅಗ್ದಿ ಆರಾಮಾಗಿ ನೀವು ಇದನ್ನೇನದ ಉಂಡೆ ಕಟ್ಕೋಬಹುದು. ಈ ಬೆಲ್ಲ ಮಿಕ್ಸರ್ಗೆ ಹಾಕೊಳ್ಳೋದ್ರಿಂದ ನಿಮಗೆ ಮೆತ್ತಗೆ ಬೆಲ್ಲ ಸಿಗ್ತದೆ. ನೋಡ್ರಿ, ಬೇಕಾದಂಗೆ ಉಂಡೆ ಬರ್ತಾವ. ಇದೇನದ ಮುರಿದು ಮುರಿದು ಹಿಂಗೆ ಕೈ ಆಡ್ಸ್ಕೋಬೇಕು ಎಲ್ಲಾನು ಒಂದು ಗೂಡು ಹಂಗೆ. ಇದು ನೋಡ್ರಿ, ಎಲ್ಲ ಏನದ ಚಂದಾಗೆ ಕೈ ಆಡ್ಸ್ಕೊಂಡು ನಾನು. ನೀವು ಹಿಂಗೆ ಮುರಿದು ಮುರಿದು ಕೈ ಆಡ್ಸ್ಕೊಳ್ಳೋದ್ರಿಂದ ಏನದ ಬೆಲ್ಲನೂ ಮೆತ್ತಗಿರ್ತದೆ ಮತ್ತು ಶೇಂಗಾ ಒಳಗೆ ಎಣ್ಣೆ ಇರ್ತದೆ, ಅದು ಬಿಟ್ಟು ಏನಾಗ್ತದೆ ಮೆತ್ತಗಾಗ್ಬಿಡ್ತದೆ. ನಿಮಗೆ ಆರಾಮ್ ಉಂಡೆ ಕಟ್ಕೊಳ್ಳಿಕ್ಕೆ ಚಲೋ ಆಗ್ತದೆ. ಈಗ ಇದನ್ನ ಉಂಡೆ ಕಟ್ಕೊಂಡು ಈಗ ನೋಡ್ರಿ, ಎಲ್ಲ ಚಲೋತ್ನಂಗೆ ಕೈ ಆಡ್ಸ್ಕೊಂಡ್ಮೇಲೆ ಈಗೇನದ ಈಗ ಉಂಡೆ ಕಟ್ಕೊಂಡಿನಿ. ನಿಮಗೆ ಯಾವ ಸೈಜ್ ಬೇಕು ನೋಡಿ, ಆ ಸೈಜ್ ಕಟ್ಕೋಬೋದು ನೀವು. ನೋಡ್ರಿ, ಎಷ್ಟು ಚಲೋ ಬರ್ತಾವ. ಸಣ್ಣ ಮಕ್ಕಳ ಸತ್ಯಕ್ಕೆ ಕಟ್ಬೋದು ಇವನ್ನ ಆರಾಮಾಗಿ. ಮತ್ತು ಪಾಕಿಲ್ಲ, ಮತ್ತು ತುಪ್ಪ ಹಾಕ್ಕೊಳ್ಳಂಗಿಲ್ಲ, ಏನೂ ಇಲ್ಲ. ಬೇಕಂದ್ಕೊಳ್ಳಿ ನಿಮಗೆ ಸ್ವೀಟ್ ತಿನ್ಬೇಕು ಅನ್ಸಿದ ಕೂಡಲೇ ಶೇಂಗಾ ಒಂದು ಹುರಿದಿದ್ದಿತ್ತಂದ್ರೆ ಅಥವಾ ಶೇಂಗಾ ಒಂದು ಹುರ್ಕೊಳ್ಳೋದಂದ್ರೆ ಲೇಟ್ ಇದ್ರೊಳಗೆ ಉಂಡೆ ಅಗದಿ ಜಲ್ದಿ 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 ಆಗ್ತಾವೆ. ನೋಡ್ರಿ, ಎಷ್ಟು ಚಲೋ ಬಂದಾವ ಉಂಡೆ. ನೋಡ್ರಿ, ಉಂಡೆ ರೆಡಿ. ಅದು ಏನದ ನಾ ತೊಗೊಂಡು ಶೇಂಗಾಕ್ಕೆ ಏನದ ಇಷ್ಟು ಉಂಡೆ ಆಗ್ಯಾವ. ನಿಮ್ಗೆ ಭಾಳ ಆಗ್ತಾವ ಅಂದ್ರೆ ಈಡಾಗ್ತದೆ ಇದು ಶೇಂಗಾ. ಸ್ವಲ್ಪ ಒಂದೇ ವಾಟ್ಗದ್ ಮಾಡ್ಕೊಂಡು ಸರಿಯಕ್ಕೆ ಒಂದು ನಿಮ್ಗೆ ಏಳೆಂಟು ಉಂಡೆ ಆರಾಮ ಆಗ್ತಾವ. ಅಗದಿ ಸರಳಾಗಿ ನೀವು ಮಾಡ್ಕೋಬೋದು. ಮತ್ತು ಮಕ್ಕಳಿಗೆ ಏನದ ಈ ಒಂದು ದಿನ ಒಂದು ಬೆಳಿಗ್ಗೆ ಕೊಟ್ರೆ ಪೌಷ್ಟಿಕ ಇರ್ತದೆ ಇದು ಉಂಡೆ ಒಳಗೆ, ಆರೋಗ್ಯಕ್ಕೂ ಭಾಳ ಚಲೋ. ಮಕ್ಳು ಅಷ್ಟೇ ಯಾಕೆ ದೊಡ್ಡೋರ್ ಸತ್ಯಕ್ಕೆ ಇದನ್ನೇನದ ದಿನ ಒಂದು ತಿನ್ಬಹುದು.
ಮತ್ತು ಇವೇನವ ಉಂಡೆ ದೇವ್ರ ನೈವೇದ್ಯಕ್ಕೆ ಸತ್ಯಕ್ಕೆ ಏನದ ಭಾಳ ಚಲೋ ಆಗ್ತಾವೆ ನೈವೇದ್ಯ ಮಾಡಲಿಕ್ಕೆ ಮತ್ತು ಉಪವಾಸಕ್ಕೆ ಎಲ್ಲದಕ್ಕೂ ಏನದ ಭಾಳ ಚಲೋ ಇವು.
ಇವು ಈಗೇನದ ಸಂಕಷ್ಟಿ ಏಕಾದಶಿ ಮಾಡಿದಾಗ ಹಿಂಗೆ ಒಂದು ಉಂಡೆ ತಿಂದು ನೀರು ಕುಡಿದ್ರೆ ಹೊಟ್ಟೆನೂ ತುಂಬಿರ್ತದ, ಶಾಂತ ಇರ್ತದ ಮತ್ತು ಆರೋಗ್ಯಕ್ಕಂತೂ ಭಾಳ ಚಲೋ. ಎಲ್ಲರಿಗೂ ಗೊತ್ತದ ಇದು ಶೇಂಗಾ ಪೌಷ್ಟಿಕ ಇರ್ತದ ಮತ್ತು ಬೆಲ್ಲ ಸತ್ಯಕ್ಕೆ ಆರೋಗ್ಯಕ್ಕೆ ಭಾಳ ಚಲೋ. ಹಿಂಗೆ ಮನೆಯೊಳಗೆ ಮಾಡಿಟ್ಕೊಂಡ್ರೆ ನೀವು ಮಕ್ಕಳಿಗೆ ಚಾಕ್ಲೇಟು ಬಿಸ್ಕೆಟು ಹೊರಗಿನ ತಂದು ಕೊಡೋಕ್ಕಿಂತ ಇಂಥದ್ದೊಂದು ಉಂಡೆ ಕೊಟ್ರೆ ಮಕ್ಕಳು ಖುಷಿ ಇರ್ತಾರ, ನಿಮ್ಮ ಆರೋಗ್ಯಕ್ಕೂ ಏನದ ಭಾಳ ಚಲೋ. ನೋಡ್ರಿ, ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡ್ರಿ. ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತೆ. ಶ್ರೀರಾಮ ಸಮರ್ಥ.